ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ಮತ್ತು ನಮ್ಮ ಅಕ್ಕ ಪಾರ್ಕ್ ಹೋಗಿ ಫುಲ್ ವಾಕಿಂಗ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಅವಳು ಡ್ರೈವ್ ಮಾಡ್ತಾ ಇದ್ದಾಳೆ. ಇತ್ತೀಚೆಗೆ ನಾನು ಡ್ರೈವ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ವಾವ್, ಸನ್ಸೆಟ್ ಟೈಮ್ ಆಯಿತು. ಸೊ ಸೂರ್ಯ ಅಂತೂ ಕಣ್ಣಿಗೆ ಪಳಪಳ ಅಂತ ಹೊಳಿತಾ ಇದ್ದಾರೆ. ಮನೆ ಹತ್ರದಲ್ಲೇ ಇರುವಂಥ ಪಾರ್ಕ್ಗೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ಸೊ ನಮ್ಮ ಅಕ್ಕ ಪಂಟ್ರಾಗ್ಬಿಟ್ಟಿದ್ದಾಳೆ ಡ್ರೈವಿಂಗ್ ಮಾಡೋದ್ರಲ್ಲಿ. ಸೊ ಈ ರೋಡಿಂದ ಹೋಗ್ಬೋದಿತ್ತು, ಹೋಗ್ಲಿಲ್ಲ. ಇವಳು ಹಂಗೆ ಸಿಗ್ನಲ್ ಕೊಟ್ಕೊಂಡು ಹೋಗ್ತಾ ಇದ್ದಾಳೆ. ಸ್ಪೆಕ್ಸ್ ಹಾಕೊಂಡಿದ್ದೀನಿ ಅಂತ ಹೇಳಿದ ತಕ್ಷಣ ನನಗೆ ಕಣ್ ಕಾಣಲ್ಲ ಅಂತಲ್ಲ, ಅದು ಹಾಕೊಂಡ್ರೆ ಧೂಳು ಹೋಗ್ಬಾರ್ದು ಕಣ್ಣಿಗೆ ಅಂತೇಳಿ ಹಾಕೊಂಡಿದ್ದೀನಿ ಅಷ್ಟೇ. ಸೊ ನೀವು ಕೂಡ ಸಂಜೆ ಅಥವಾ ಬೆಳಗಿನ ಜಾವದಲ್ಲಿ ವಾಕಿಂಗ್ ಹೋಗಿ, ಇದರಿಂದ ನಿಮ್ಮ ಆರೋಗ್ಯ ಒಂದು ಸಮತೋಲನವಾಗಿರುತ್ತೆ. ಅಷ್ಟೇ ಅಲ್ಲ, ಡೈಜೆಷನ್ ಪ್ರಾಬ್ಲಮ್ ಇದ್ರೂ ಕೂಡ ಸರಿ ಆಗುತ್ತೆ. ಹಾರ್ಟ್ ಅಟ್ಯಾಕ್ ಅಂತ ತುಂಬ ಜನ ಇತ್ತೀಚೆಗೆ ಸಾಯ್ತಾ ಇದ್ದಾರೆ. ಸೊ ವಾಕ್ ಮಾಡಿ ಆರೋಗ್ಯನ ಕಾಪಾಡ್ಕೊಳ್ಳಿ. ಇದೇ ನೋಡಿ ಪಾರ್ಕ್ ರೋಡ್. ಇವಾಗ ಬಂದಿದ್ವಿ ಪಾರ್ಕ್ಗೆ. ಇಲ್ಲಿ ಉಳ್ಳಾಲ್ ಪಾರ್ಕ್. ಸೊ ಅಲ್ಲೇ ಹತ್ರದಲ್ಲಿ ಪಾರ್ಕ್ ಎದುರುಗಡೆನೆ ಫುಲ್ಲು ಮಕ್ಳುಗಳಿಗೆ ಅಟ್ರಾಕ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಗೊಂಬೆಗಳನ್ನ ಇಟ್ಟಿದ್ದಾರೆ. ಸೊ ಬಂದವರಂತೂ ಮಕ್ಕಳು ಗೊಂಬೆಗಳನ್ನ ಕೊಡ್ಸ್ಕೊಳ್ಳೋದೇ ಹೋಗೋದಿಲ್ಲ. ಹಾಗೇನೆ ದೊಡ್ಡವ್ರಿಗಂತೇಳಿ ಬಟ್ಟೆಗಳಿದೆ. ಸೊ ಚಿಕ್ಕ ಮಕ್ಳಿಗಂತ ಆಟ ಸಾಮಾನುಗಳನ್ನ ಹಾಕಿದ್ದಾರೆ. ಸೊ ನಮ್ಮಕ್ಕ ಏನು ಮಾಡ್ತಾ ಇದ್ದಾಳೆ ಅವಳು ಅಂತ ವೇಟ್ ಮಾಡ್ತಾ ನಿಂತಿದ್ಲು. ನಾನೊಂದು ಐದು ನಿಮಿಷ ವೀಡಿಯೋ ಮಾಡ್ಕೊಂಡು ಬಂದೆ. ಸೊ ಅವಳು ಟಿಪ್ ಟಾಪ್ ಆಗಿ ರೆಡಿಯಾಗಿ ನೋಡಿ ಹೇಗೆ ಜಿಮ್ ವೇರ್ನೆಲ್ಲ ಮಾಡ್ಕೊಂಡು ಬಂದಿದ್ದಾಳೆ. ಸೊ ಅವಳಿಗೆ ಇವತ್ತು ನಾನು ಇದೊಂದು ಹತ್ತು ಪುಷಪ್ ಥರ ಹೊಡಿ ಅಂತ ನಾನು ಹೇಳಿದೆ.
ನಮ್ಮ ಅಕ್ಕ ಫುಲ್ ಜಿಮ್ ಮಾಡ್ತಾಳೆ. ಏ ಏ ಬೈಸೆಪ್ಸು ಎತ್ತ ಎತ್ತ ಕಾಲೆಲ್ಲ ಹಂಗಿಡ್ತಾರಾ? ಹೌದಾ, ನಂಗೆ ಗೊತ್ತೇ ಇರಲಿಲ್ಲ. ಬೈಸೆಪ್ಸ್ ಹಾ, ಒಂದು ಹತ್ತೋಡಿ ನೋಡೋಣ. ಎರಡು, ಮೂರು, ನಾಲ್ಕು, ಐದು, ಆರು. ಹಿಂಗಿಟ್ಕೋ ಕೈನ ಕ್ಲೀನಾಗಿ ವೈಡಾಗಿ ಈ ಕಡೆಗೆ ಹಂಗೆ. ಒಂದು ಹಿಂಗೆ ಇಟ್ಕೋತಾರಲ್ಲ ಹಂಗೆ. ಐದಾಯ್ತು, ಇನ್ನೈದು, ಆರು, ಏಳು, ಎಂಟು, ಟೂ ಮೋರ್, ಒಂಬತ್ತು, ಹತ್ತು. ಮುಕ್ಕರಿದ್ದವಳು ಹಂಗೆ ಒಳಗೆ.
ಅಕ್ಕ ಏನೋ ಹೊಡೆದ್ಬಿಟ್ಲೆ, ಈಗ ನನ್ನ ಬಾರಿ ಬಂತು, ನೋಡೋಣ ನಾನೆಷ್ಟು ಹೊಡಿತೀನಿ ಅಂತೇಳಿ.
ಟು. ನೀ ಎಲ್ಲಿ ಇಟ್ಕೊಂಡಿದ್ಯಾ? ಅಷ್ಟು ಇಟ್ಕೋಬೇಡ, ಮ ಮಿಡಲಲ್ಲಿ, ಆ ಮಧ್ಯ, ಆ ಅಷ್ಟು.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಹಾಂ, ನಾಲ್ಕು. ನಾನು ಹೇಳ್ತೀನಿ, ನೀನು ಇದು ಮಾಡಬೇಡ, ಬಾಯ್ ಬಿಡಬೇಡ ಜಾಸ್ತಿ. ಹಾಂ, ಐದು. ಹಾಂ, ಕಮಾನ್. ಹಾಂ, ಆರು, ಏಳು, ಹಾಂ ಹಾಂ, ಎಂಟು, ಎಸ್, ಒಂಬತ್ತು, ಹ್ಞೂ, ಹತ್ತು.
ಓ ನೋಡಿ, ಈ ಥರ ಜನಸಾಮಾನ್ಯರಿಗೋಸ್ಕರ ಮಾಡಿದ್ದಾರೆ. ಹಿಂಗೆ ಕೈ ಏನಕ್ಕಿದು? ಹಾಂ, ಅಲ್ಲ, ಇದು ಹಿಂಗೆ ಮಾಡಿದ್ರೆ ಇದು ಬ್ಲ ಇದು ಬ್ಲಡ್ ಸರ್ಕ್ಯುಲೇಟ್ ಅನ್ಸುತ್ತಲ್ಲ, ಬ್ಲಡ್ ಸರ್ಕ್ಯುಲೇಟ್ ಅನ್ಸುತ್ತಲ್ಲ, ಹ್ಯಾಂಡ್ ಬ್ಲಡ್ ಸರ್ಕ್ಯುಲೇಟ್ಗೆ. ತಗೋ, ಇದು ಮಾಡ್ತೀನಿ, ಸೊಂಟ ಉಳುಕಿಸ್ಕೊತೀನಿ.
ಲಾಸ್ಟ್ ಟೈಮ್ ಇದೇ ಮಾಡಿದ್ಯಲ್ಲೇ.
ಕ್ಯಾಮ್ರಾ ಆನ್ ಐತೆ.
ಓಕೆ. ಹ್ಮ್
ನನಗಿಂತ ಚೆನ್ನಾಗಿ ಆ ಹುಡುಗಿನೇ ಎಕ್ಸಸೈಸ್ ಮಾಡ್ತಾಯಿತ್ತು ನೋಡಿ.
<laughs> I'll just see that side. ಅಲ್ಲ, ಅಂಕಲ್ಗಳು ಆಡ್ತಾ ಇರೋದು ನೋಡು. ಅಂಕಲ್ ಒಂದ್ ಸೈಡಲ್ಲಿ ನಿಂತ್ಕೊಂಡು ಆಟ ಆಡ್ತವ್ರೆ.
ನನ್ಗೆ ಗೊತ್ತು ಕೆಲವರು ಹೇಳ್ಬೋದು ಯಾಕೆ ಜಿಮ್ಗೆ ಹೋಗದೆ ಪಾರ್ಕಲ್ಲಿ ವರ್ಕೌಟ್ ಮಾಡ್ತಾಯಿದ್ಯಾ ಅಂತ. ಅಂಥವ್ರಿಗೆ ನಾ ಹೇಳೋದಿಷ್ಟೇ,
ದುಡ್ಡಿಲ್ವಲ್ಲಮ್ಮ, ಕಾಸಿಲ್ವಲ್ಲಮ್ಮ.
ದುಡ್ಡಿದ್ದಿದ್ರೆ ನಾನು ಕೂಡ ಜಿಮ್ಗೆ ಹೋಗ್ತಾ ಇದ್ದೆ, ಏನಂತೀರಾ ಅಲ್ವಾ? ಸಾಕು ಇವತ್ತಿಗೆ ಹೊಟ್ಟೆ ಕರಗಿಸೋ ಒಂದು ಎಕ್ಸಸೈಸ್.
ಸೊ ನೋಡಿ, ಇವತ್ತು ನಾವು ಪಾರ್ಕಲ್ಲಿ ಬಂದು ನನ್ನ ಅಕ್ಕ ವಾಕಿಂಗ್ ಮಾಡ್ತಾ ಇದ್ದಾಳೆ. ಸೊ ನಾನು ಕೂಡ ಸ್ವಲ್ಪ ವರ್ಕೌಟ್ ಮಾಡಿ, ಸ್ವಲ್ಪ ಅಂದರೆ ಚೂರೇ ಚೂರು ವರ್ಕೌಟ್ ಮಾಡಿ ಈಗ ಇದೊಂದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ, ಜಾರಗೊಂಬೆಲ್ಲ ಆಟ ಆಡ್ತಾ ಇದ್ದಾರೆ, ಕೆಲವರು ಎಕ್ಸಸೈಸ್ ಮಾಡ್ತಾ ಇದ್ದಾರೆ. ಈ ಟೈಮ್ ನಮ್ಮ ಅಕ್ಕ ನೋಡಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ಅಲ್ಲಿ.
ನಾನೊಬ್ಳು ಹೆಂಗೆ ಬಿಟ್ಟು ಹೋಗ್ತಾ ಇದ್ದಾಳೆ ನೋಡಿ.
ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಎಲ್ಲಿಗೆ ಪಯಣ, ಯಾವುದೋ ದಾರಿ.
ಬರೀ ಇಂಥದೇ.
ಹಂಗೆ ಒಂದು ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ವರ್ಟಿಕಲ್ ಆ್ಯಂಗಲಲ್ಲಿ ಮೊಬೈಲ್ ಇಟ್ಬಿಟ್ಟು ಸ್ಟ್ಯಾಂಡ್ನ ನಾನು ಅವಳು ವಾಕ್ ಮಾಡ್ಕೊಂಬಂದ್ವಿ. ಅವಳು ನೋಡಿದರೆ ಮಾಡೆಲ್ ವಾಕ್ ಥರ ಮಾಡ್ತಾ ಇದ್ದಾಳೆ. ಆಮೇಲೆ ಹೇಳ್ದೆ ಇದು ಮಾಡೆಲ್ ವಾಕ್ ಅಲ್ಲ, ನಾರ್ಮಲ್ ವಾಕ್ ಮಾಡು ಅಂತ. ಅದಾದ್ಮೇಲೆ ನಕ್ಕೊಂಡು ನಾರ್ಮಲ್ ವಾಕ್ ಮಾಡ್ತಾ ಇದ್ದಾಳೆ ನಮ್ಮಕ್ಕ. ಸೊ ನೆಕ್ಸ್ಟು ವೀಡಿಯೋ ಎಲ್ಲ ಕ್ಯಾಪ್ಚರ್ ಆದಮೇಲೆ ವಾಪಸ್ ಯಾರು ಅದನ್ನು ಆಫ್ ಮಾಡೋದು, ನಾನೇ ಓಡಿ ಬಂದೆ. ಆಫ್ ಮಾಡಿಬಿಟ್ಟು ನೆಕ್ಸ್ಟು ಹೋಗ್ತಾ ಇದ್ದೀನಿ. ಪಾರ್ಕ್ ಅಂತೂ ತುಂಬ ಚೆನ್ನಾಗಿದೆ ಅಲ್ಲ, ಎಷ್ಟು ಗ್ರೀನರಿಯಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಟ್ ಬಿಸಿಲಿಗೆ ಸ್ವಲ್ಪ ಒಣಗೋಗಿದೆ. ಈ ಮರ ನೋಡಿ ಎಷ್ಟು ಚೆನ್ನಾಗಿದೆ. ಆ ಮರನ ಕಡಿಬಾರ್ದು ಅಂತೇಳಿ ಆ ಪಾರ್ಕಲ್ಲಿ ಹಂಗೆ ಅಡ್ಜಸ್ಟ್ಮೆಂಟ್ ಮಾಡಿ ಬಿಟ್ಟಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು. ಸದ್ಯಕ್ಕೆ ಮರನ ಕಟ್ ಮಾಡಿಲ್ಲ ಅಲ್ಲ,
ನಿನ್ನ ಕರ್ಕೊಂಡ್ ವಿಡಿಯೋನೇ ಆಗುತ್ತೆ ಅಲ್ಲಿ. ನಿನ್ನ ಕರ್ಕೊಂಡ್ ವಿಡಿಯೋನೇ ಆಗುತ್ತೆ ಅಲ್ಲಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಬರೀ ವಿಡಿಯೋ ತಾನೇ ಮಾಡಿದ್ದು.
ಸೊ ಹಂಗೆ ಅಕ್ಕ ವಾಕ್ ಮಾಡ್ತಾಯಿದ್ದು ಒಂದು ವೈಡ್ ಆ್ಯಂಗಲಲ್ಲಿ ವೀಡಿಯೋ ಮಾಡ್ತಾಯಿದ್ದೆ. ಇಲ್ಲಿ ಏನಾಗಿರ್ತದೆ ಅಂತ ಹೇಳಿದ್ರೆ, ನಾನು ವ್ಲಾಗ್ ಮಾಡ್ತಾಯಿದ್ದೆ ಅಥವಾ ಬೇರೆಯವ್ರದ್ದು ವೀಡಿಯೋ ಶೂಟ್ ನಾನು ಮಾಡ್ತಾಯಿದ್ದೀನಿ ಅಂತ ಅನ್ಸ್ಬಿಡ್ತು. ನನ್ಗೆ ಯಾರು ಸಪೋರ್ಟೇ ಮಾಡೋದಿಲ್ಲ, ನಾನೇ ಮೊಬೈಲ್ ಇಟ್ಕೋಬೇಕು, ನಾನೇ ಇದು ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ರೀಲ್ ಮಾಡೋಣ ಅಂದ್ಕೊಂಡೆ, ಕಾಮಿಡಿ ರೀಲ್ಸು. ಸೊ ಅದಕ್ಕೆ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ನಮ್ಮ ನಗು ನಮಗೆ ತಡ್ಕೊಳಕ್ಕಾಗ್ತಾಯಿಲ್ಲ.
ಸುಮ್ಮನೆ ಡೌ ಮಾಡಬೇಡ.
ಸ್ಟಾಪ್ ಮಾಡ್ತೀನಿ. Okay, ready, one two three go.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ವಿಡಿಯೋ ಕ್ಲಿಪ್ ಮಾಡುವಾಗಂತೂ ತುಂಬ ತುಂಬ ನಕ್ಕಿ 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 ನಮಗೆ ಹೊಟ್ಟೆ ನೋವು ಬಂತು. ಅದಾದಮೇಲೆ ಅವಳು ವಾಕಿಂಗ್ ಆ ಸೈಡ್ ಹೋದ್ಲು, ಹಂಗೆ ನಾನು ಅರ್ಧದಲ್ಲೇ ಈ ಕಡೆಯಿಂದ ಈ ವ್ಯೂ ಕ್ಯಾಪ್ಚರ್ ಮಾಡೋಣ ಅಂತ ಬಂದೆ.
ವಿಡಿಯೋನ ಕೊನೆ ತನಕ ನೋಡಿದವ್ರಿಗೆಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ಫಸ್ಟ್ ಟೈಮ್ ನೀವೇನಾದರೂ ವಿಸಿಟ್ ಮಾಡಿದರೆ ನನ್ನ ಪ್ರೊಫೈಲ್ಗೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಹೇಳೋದು ಮಾಡ್ತೆ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆಯೇ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.